ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T twenty ವಿಶ್ವಕಪ್ನಲ್ಲಿ ದ್ವಿಶತಕ ಬಾರಿಸಬಲ್ಲ Top five ಬ್ಯಾಟ್ಸ್ಮನ್ಗಳು ಯಾರ್ಯಾರಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ಜಯಿಸುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಾಳೆಯಿಂದ T twenty world cup ಕೂಡ ಸ್ಟಾರ್ಟ್ ಆಗ್ತಿದೆ. ಅಂದರೆ ಈ ಬಾರಿ ವರ್ಲ್ಡ್ ಕಪ್ನಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತು ತಂಡಗಳು ಕೂಡ ಇದೆ. ಹಾಗಾದರೆ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದ್ವಿಶತಕ ಬಾರಿಸಬಲ್ಲ Top five ಬ್ಯಾಟ್ಸ್ಮನ್ಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಟೀಮ್ ಇಂಡಿಯಾ ನಾಯಕ Rohit sharma. ಟೀಮ್ ಇಂಡಿಯಾ ನಾಯಕ Rohit sharma ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ವಿಶ್ವ ದಾಖಲೆ ಹೊಂದಿದ್ದಾರೆ. ಅಂದರೆ Rohit sharma ಅವರು ಐದು ಶತಕ ಕೂಡ ಬಾರಿಸಿದ್ದಾರೆ. ಇನ್ನು ಓಡಿಐ ಕ್ರಿಕೆಟ್ನಲ್ಲೂ ಕೂಡ ವಿಶ್ವ ದಾಖಲೆಯ ಮೂರು ದ್ವಿಶತಕ ಸಿಡಿಸಿರುವ ಹಿಟ್ಮ್ಯಾನ್ ಖ್ಯಾತಿಯ ಆರಂಭಿಕ ಬ್ಯಾಟರ್ ಖಂಡಿತ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲೂ ಕೂಡ ದ್ವಿಶತಕ ಸಿಡಿಸುವ ಎಲ್ಲ ಸಮ ಸಾಮರ್ಥ್ಯ ಕೂಡ ಇಲ್ಲಿ ಹೊಂದಿದ್ದಾರೆ. ಅಂದರೆ ತಮ್ಮ ವೃತ್ತಿ ಬದುಕಿನ ಕೊನೆಯ ಟಿ ಟ್ವೆಂಟಿ ವಿಶ್ವಕಪ್ ಆಡುತ್ತಿರುವ ಮೂವತ್ತ ಏಳು ವರ್ಷದ ಬಲಗೈ ಬ್ಯಾಟರ್ Rohit sharma ಭಾರತ ತಂಡಕ್ಕೆ ಟ್ರೋಫಿ ಗೆದ್ದುಕೊಡುವ ಹಠದಲ್ಲಿದ್ದು, ಅದರ ಜೊತೆಗೆ ಇಂಥದ್ದೊಂದು ವಿಶ್ವ ದಾಖಲೆ ನಿರ್ಮಿಸಿದರೆ ಅಚ್ಚರಿಯಿಲ್ಲ. ಎರಡನೇದಾಗಿ ನ್ಯೂಜಿಲೆಂಡ್ ತಂಡದ Finn allen. ಇನ್ನು ಮಾಜಿ ಆರ್ ಸಿ ಬಿ ಆಟಗಾರ ಅಂತಲೇ ಹೇಳ್ಬೋದು. ನ್ಯೂಜಿಲೆಂಡ್ ತಂಡದ ಯುವ ಆರಂಭಿಕ ಬ್ಯಾಟರ್ Finn allen ಇತ್ತೀಚಿನ ದಿನದಲ್ಲಿ ಕೂಡ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡುವ ಮೂಲಕ ಮಿಂಚ್ತಾ ಇದ್ದಾರೆ. ಟಿ ಟ್ವೆಂಟಿನಲ್ಲಿ ಅವರ ಎವರೇಜ್ ಏನಪ್ಪ ಅಂದರೆ ಒನ್ ಸಿಕ್ಸ್ಟಿ ತ್ರೀ ಇದೆ. ಇನ್ನು ಅಮೋಘ ಸ್ಟ್ರೈಕ್ ರೇಟ್ ಕೂಡ ಇವರು ಹೊಂದಿದ್ದಾರೆ. ಈಗಾಗಲೇ Finn allen ಈಗಾಗಲೇ ಎರಡು ಶತಕ ಕೂಡ ಇಲ್ಲಿ ಕಿವೀಸ್ ಪರ ಬಾರಿಸಿದ್ದಾರೆ. ಇನ್ನು ಕಿವೀಸ್ ಪರ ಸ್ಫೋಟಕ ಆರಂಭ ನೀಡುವ ಸ್ಟಾರ್ ಆಟಗಾರ ಇದೀಗ ಡಬಲ್ ಸೆಂಚುರಿ ಹೊಡೆದ್ರು ಕೂಡ ಇಲ್ಲಿ ಅಚ್ಚರಿಯಿಲ್ಲ. ಮೂರನೆಯದಾಗಿ Riyan rikleton, ಸೌತ್ ಆಫ್ರಿಕಾದ ಆಟಗಾರ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಟಿ ಟ್ವೆಂಟಿ ಕ್ರಿಕೆಟ್ಗೆ ಪಾದಾರ್ಪಣೆ ಎದುರು ನೋಡುತ್ತಿರುವ ದಕ್ಷಿಣ ಆಫ್ರಿಕಾದ ಪ್ರತಿಭಾನ್ವಿತ ಬ್ಯಾಟರ್ ಹರಿನ ಪಡೆಯ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ ಸ್ಥಾನ ಕೂಡ ಪಡೆದಿದ್ದಾರೆ. ಸೌತ್ ಆಫ್ರಿಕಾದ ದೇಸಿ ಟಿ ಟ್ವೆಂಟಿ ಟೂರ್ನಿಯಲ್ಲಿ ರಯಾನ್ ತಮ್ಮದೇ ಆದ ಛಾಪು ಕೂಡ ಅವರು ಮೂಡಿಸಿದ್ದಾರೆ. ಇತ್ತೀಚಿನ ಎಸ್ ಎ ಟಿ ಟ್ವೆಂಟಿ ಲೀಗ್ನಲ್ಲಿ ನೂರ ಎಪ್ಪತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಇನ್ನು ಸ್ಫೋಟಕ ಆಟವಾಡುವ ಸಾಮರ್ಥ್ಯ ಹೊಂದಿರುವ ರಯಾನ್ ಖಂಡಿತ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ದ್ವಿಶತಕ ಸಿಡಿಸಬಲ್ಲ ಬ್ಯಾಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ನಂಬರ್ ಫೋರಲ್ಲಿ ಆರ್ ಸಿ ಬಿ ಆಟಗಾರ Will jacks. ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ Will jacks ತಮ್ಮಲ್ಲಿನ ಸಾಮರ್ಥ್ಯವನ್ನು I P L two thousand twenty four ಟೂರ್ನಿಯಲ್ಲಿ ಅನಾವರಣಪಡಿಸಿದರು. ಅಂದರೆ ಆರ್ ಸಿ ಬಿ ಪರ ಇವರು ಸೆಂಚುರಿ ಕೂಡ ಒಂದು ಬಾರಿಸಿದ್ದಾರೆ. ಅದೇ ರೀತಿ ಗುಜರಾತ್ ಟೈಟನ್ಸ್ ವಿರುದ್ಧ ಪಂದ್ಯದಲ್ಲಿ ಇವರು ಆರ್ ಸಿ ಬಿ ಪರ ಮಿಂಚಿನ ವೇಗದಲ್ಲಿ ಶತಕ ಬಾರಿಸಿದರು. ಜಾಕ್ಸ್ ಸೆಟ್ ಆದ ಬಳಿಕ ಎಷ್ಟು ಅಪಾಯಕಾರಿ ಬ್ಯಾಟರ್ ಎಂಬುದು ಈ ಮೂಲಕ ಎಲ್ಲರಿಗೂ ತಿಳಿದಿತ್ತು. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಈವರೆಗೆ ಆಡಿರುವ ನೂರ ನಲವತ್ತೊಂಬತ್ತು ಇನ್ನಿಂಗ್ಸ್ನಲ್ಲಿ ಜಾಕ್ಸ್ ನಾಲ್ಕುನೂರಕ್ಕೂ ಹೆಚ್ಚು ರನ್ ಬಾರಿಸಿದರು. ನೂರ ಐವತ್ತೆಂಟು ಪಾಯಿಂಟ್ ಅರವತ್ತ ಆರರ ಅಮೋಘ ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಹೀಗಾಗಿ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಜಾಕ್ಸ್ ಡಬಲ್ ಸೆಂಚುರಿ ಬಾರಿಸಬಲ್ಲ ಬ್ಯಾಟರ್ ಆಗಿದ್ದಾರೆ.
Number five Kushal Malla. Cricket ಕೂಸು ನೇಪಾಳ ಕ್ರಿಕೆಟ್ ತಂಡದ ಸ್ಟಾರ್ ಬ್ಯಾಟರ್ Kushal malla ತಮ್ಮ ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನ ಮೂಲಕ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಅಂದರೆ T twenty ಕ್ರಿಕೆಟ್ನಲ್ಲಿ ಐವತ್ತು ಎಸೆತಗಳಲ್ಲಿ ಅಜೇಯ ನೂರ ಮೂವತ್ತೇಳು ರನ್ ಸಿಡಿಸಿ ತಮ್ಮ ಹೆಸರನ್ನು ಈಗಾಗಲೇ ದಾಖಲೆ ಪುಟಕ್ಕೆ ಕೂಡ ಇವರು ಸೇರ್ಪಡೆ ಮಾಡಿಕೊಂಡಿದ್ದರು. ನೂರ ಎಪ್ಪತ್ತರ ಸ್ಟ್ರೈಕ್ ರೇಟ್ ಹೊಂದಿರುವ ಇವರು ಮಲ್ಲ ದೈತ್ಯ ಸಿಕ್ಸರ್ಗಳಿಗೆ ಹೆಸರುವಾಸಿ. ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ತಮ್ಮದೇ ಛಾಪು ಮೂಡಿಸಲು Kushal malla ಎದುರು ನೋಡುತ್ತಿದ್ದಾರೆ. ದ್ವಿಶತಕ ಬಾರಿಸಿದರೆ ಮುಂದಿನ ವರ್ಷ I P L jackpot ticket ಕೂಡ ಪಡೆದುಕೊಳ್ಳಲಿದ್ದಾರೆ. ಇದು ಏನಪ್ಪ ಅಂದರೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದ್ವಿಶತಕ ಬಾರಿಸಬಲ್ಲ Top five ಆಟಗಾರರ ಪಟ್ಟಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ.